ಹಲೋ ಡಿಯರ್ ಸ್ಟೂಡೆಂಟ್ಸ್ ಆ್ಯಂಡ್ ಮೈ ಡಿಯರ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ ಆತ್ಮೀಯ ವಿದ್ಯಾರ್ಥಿಗಳೇ ನಾವು ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಇಂಗ್ಲೀಷಿನ ಸ್ಟೂಡೆಂಟ್ ಆ್ಯಕ್ಟಿವಿಟಿ ಪುಸ್ತಕದ ಯೂನಿಟ್ ನಂಬರ್ ಫೈವನ್ನು ಅವುಗಳ ಉತ್ತರಗಳೊಂದಿಗೆ ಸಂಪೂರ್ಣವಾಗಿ ಕಲಿಯೋಣ ಬನ್ನಿ ಅದಕ್ಕೂ ಮೊದಲು ವಿದ್ಯಾರ್ಥಿಗಳೇ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಆರಂಭಿಸ್ತಾ ಇದ್ದೇನೆ ಯೂನಿಟ್ ಫೈವ್ ಆ್ಯಕ್ಟಿವಿಟಿ ಫೈವ್ ಪಾಯಿಂಟ್ ಒನ್ ರೀಡ್ ದ ಸೆಂಟೆನ್ಸಸ್ ಅಂಡ್ ಗೆಸ್ ದ ಮೀನಿಂಗ್ ಕೆಳಕಂಡಂತ ಸೆಂಟೆನ್ಸಸ್ ಅನ್ನು ಓದಿ ಅವುಗಳ ಅರ್ಥವನ್ನು ಗೆಸ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ ಕ್ವಶನ್ ನಂಬರ್ ಒನ್ ದ ರೇನ್ ಪೋರ್ ಡೌನ್ ಆಲ್ ಮಾರ್ನಿಂಗ್ ಇದರ ಅರ್ಥ ಆಪ್ಷನ್ ಬಿ ಫೆಲ್ ಕ್ವಶನ್ ನಂಬರ್ ಟು ಮೈ ಸಿಸ್ಟರ್ಸ್ ಐಸ್ ರಿಸೆಂಬಲ್ ಆ ಮದರ್ಸ್ ಐಸ್ ಇಲ್ಲಿ ರಿಸೆಂಬಲ್ ಅಂತ ಹೇಳಿದ್ರೆ ಅರ್ಥ ಆಪ್ಷನ್ ಬಿ ಲುಕ್ ಲೈಕ್ ಅಂತೇಳಿ ಅರ್ಥ ನೆಕ್ಸ್ಟ್ ಕ್ವೆಶನ್ ನಂಬರ್ ತ್ರೀ ದ ಪುವರ್ ಲಿಟಲ್ ಡಕ್ಲಿಂಗ್ ವಾಸ್ ಕ್ವೈಟ್ ಮಿಸಬಲ್ ಬಿಕಾಸ್ ಹಿ ವಾಸ್ ಲಾಫ್ಟ್ ಬೈ ದ ಹೋಲ್ ಫಾರ್ಮ್ ಮ್ಯಾಡ್ ಇಲ್ಲಿ ಮಿಸಬಲ್ ಅಂತ ಹೇಳಿದ್ರೆ ಆಪ್ಷನ್ ಸಿ ಅನ್ಯಾಪಿ ಅಂತೇಳಿ ಅರ್ಥ ನೆಕ್ಸ್ಟ್ ಕ್ವಶನ್ ನಂಬರ್ ಫೋರ್ ದ ಟೀಚರ್ ಹ್ಯಾಂಡೆಡ್ ದ ರಿಜಿಸ್ಟರ್ ಟು ದ ಕ್ಲಾಸ್ ಮಾನಿಟರ್ ಇಲ್ಲಿ ಹ್ಯಾಂಡೆಡ್ ಅಂದ್ರೆ ಅರ್ಥ ಆಪ್ಷನ್ ಎ ಗೇವ್ ನೆಕ್ಸ್ಟ್ ಕ್ವೆಶನ್ ನಂಬರ್ ಫೈವ್ ಅಟ್ ದ ರೆಸ್ಟೋರಾಂಟ್ ವಿರ್ ಆಫರ್ಡ್ ಆ ವೆರೈಟಿ ಆಫ್ ಬಿವರೇಜಸ್ ಲೈಕ್ ಐಸ್ಡ್ ಟೀ ಅಂಡ್ ಕೋಲ್ಡ್ ಕಾಫಿ ಇಲ್ಲಿ ಬಿವರೇಜಸ್ ಅಂತ ಹೇಳಿದ್ರೆ ಅರ್ಥ ಆಪ್ಷನ್ ಎ ಡ್ರಿಂಕ್ಸ್ ನೆಕ್ಸ್ಟ್ ಆ್ಯಕ್ಟಿವಿಟಿ ಫೈವ್ ಪಾಯಿಂಟ್ ಟು ರೀಡ್ ದ ಕ್ಲೂಸ್ ಆ್ಯಂಡ್ ಗೆಸ್ ದಿ ಆನ್ಸರ್ಸ್ ರೈಟ್ ಇನ್ ಫುಲ್ ಸೆಂಟೆನ್ಸಸ್ ಇಲ್ಲಿ ವಿದ್ಯಾರ್ಥಿಗಳೇ ಕೆಳಕಂಡಂಥ ಕ್ಲೂಸ್ಗಳನ್ನು ಓದಿ ಮತ್ತು ಅರ್ಥ ಮಾಡಿಕೊಂಡು ಅವುಗಳ ಉತ್ತರಗಳನ್ನು ಗೆಸ್ ಮಾಡಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ರೈಟ್ ಇನ್ ಫುಲ್ ಸೆಂಟೆನ್ಸನ್ಸ್ ಅಂತ ಕೊಟ್ಟಿದ್ದಾರೆ ಆದರೆ ಇಲ್ಲಿ ನಾನು ಜಾಗ ಇಲ್ದಲೇ ಇರೋದರಿಂದ ಕೇವಲ ಪದಗಳಲ್ಲಿ ಇದನ್ನು ಕೊಟ್ಟಿದ್ದೇನೆ ಕ್ಲೂಸ್ ಕ್ವಶನ್ ನಂಬರ್ ಒನ್ ಐ ಕ್ಯಾನ್ ಸ್ಟಾಪ್ ಟ್ರಾಫಿಕ್ I can catch criminals. I keep people safe. Who am I? Answer is a traffic policeman. Question number two I am small. You can call people with me. I can also be used to text, use the internet, or play games. What am I? Answer is mobile phone. Question number three I make you feel hot. I am yellow and round. I can be found in the sky. What am I? Answer is the sun. Next, fourth one. I am a household pet. I bark at strangers. I like eating bones. What am I? Answer is dog. Question number five. I come in many different colors. I am used to brush teeth. You put toothpaste on me. What am I? Answer is toothbrush. Next, activity 5.3. Read the following story and answer the questions given. ಕೊಟ್ಟಿರುವಂಥ ಸ್ಟೋರಿಯನ್ನು ಓದಿ ನಂತರ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ನಾನು ಡೈರೆಕ್ಟಾಗಿ ವಿದ್ಯಾರ್ಥಿಗಳೇ ಕ್ವಶನ್ ಆನ್ಸರ್ಸ್ಗೆ ಹೋಗ್ತಾ ಇದ್ದೀನಿ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ ನಂಬರ್ ಒನ್ ಟೂ ಮೆನ್ ವರ್ ಔಟ್ ಆನ್ ದಿ ಓಷನ್ ಇನ್ ಅ ಬೋಟ್ ಕ್ವಶನ್ ನಂಬರ್ ಟು ಒನ್ ಆಫ್ ದೆಮ್ ಬಿಗ್ಯಾನ್ ಟು ಡ್ರಿಲ್ ದ ಬಾಟಮ್ ಆಫ್ ದ ಬೋಟ್ ಕ್ವಶನ್ ನಂಬರ್ ತ್ರೀ ಅಗಾಸ್ಟ್ ಮೀನ್ಸ್ ಡ್ಯಾಶ್ ಇಲ್ಲಿ ಅಗಾಸ್ಟ್ ಅಂದರೆ ಅರ್ಥ ಆಪ್ಷನ್ ಬಿ ಫಿಲ್ಡ್ ವಿತ್ ಹಾರರ್ ಕ್ವೆಶನ್ ನಂಬರ್ ಫೋರ್ ಡೂ ಯು ರಿಯಲಿ ಥಿಂಕ್ ಡ್ರಿಲ್ಲಿಂಗ್ ಆನ್ ಹಿಸ್ ಸೈಡ್ ಮೆನಾಟ್ ಮೇಕ್ ಡಿಫರೆನ್ಸ್ ಟು ದಿ ಅದರ್ ಮ್ಯಾನ್ ಆನ್ಸರ್ ಇಸ್ ನೋ ಇಲ್ಲಿ ಕೆಲವು ಸೆಂಟೆನ್ಸಸ್ ಅನ್ನು ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳು ನೀವು ವಿಡಿಯೋನ ಪಾಸ್ ಮಾಡಿ ಅದನ್ನು ಬರ್ದುಕೊಡ್ಬೋದು ನೆಕ್ಸ್ಟ್ ಕ್ವೆಶನ್ ನಂಬರ್ ಫೈವ್ ಇಫ್ ದ ಮ್ಯಾನ್ ಕಂಟಿನ್ಯೂಸ್ ಟು ಡ್ರಿಲ್ ವಾಟ್ ವುಡ್ ಬಿ ದ ರಿಸಲ್ಟ್ ಆ ಮನುಷ್ಯ ಆ ಬೋಟನ್ನು ಡ್ರಿಲ್ ಮಾಡ್ತಾ ಇದ್ರೆ ಅದರಿಂದ ಏನು ಪರಿಣಾಮ ಆಗುತ್ತೆ ಅಂತೇಳಿ ಕೇಳಿದರೆ ಉತ್ತರ ಇಫ್ ದ ಫಸ್ಟ್ ಮ್ಯಾನ್ ಕಂಟಿನ್ಯೂಸ್ ಟು ಡ್ರಿಲ್ ದ ಬೋಟ್ ಆನ್ ಹಿಸ್ ಸೈಡ್ ದ ಬೋಟ್ ವಿಲ್ ಬಿ ಫಿಲ್ಡ್ ವಿತ್ ವಾಟರ್ ಅಂಡ್ ದ ಬೋಟ್ ಸಿಂಕ್ಸ್ ದನ್ ಬೋತ್ ಆಫ್ ದೆಮ್ ವಿಲ್ ಡೈ ನೆಕ್ಸ್ಟ್ ಆಕ್ಟಿವಿಟಿ ಫೈವ್ ಪಾಯಿಂಟ್ ಫೋರ್ ಡಿಯ ಸ್ಟೂಡೆಂಟ್ಸ್ ಆಫ್ಟರ್ ಸ್ಕೂಲ್ ಆನ್ ದ ವೇ ಟು ಯೋರ್ ಹೋಮ್ ವಾಟ್ ಆರ್ ದ ಥಿಂಗ್ಸ್ ಯು ಸಿ ವಿದ್ಯಾರ್ಥಿಗಳೇ ಶಾಲೆಯ ನಂತರ ನೀವು ಮನೆಗೆ ಹೋಗಬೇಕಾದ್ರೆ ಯಾವ ಯಾವ ವಸ್ತುಗಳನ್ನು ನೋಡ್ತೀರಾ ಇಲ್ಲಿ ನೀವು ಉತ್ತರವನ್ನು ಬರೀಬಹುದು ನೆಕ್ಸ್ಟ್ ಇಲ್ಲೊಂದು ಪ್ಯಾರಾಗ್ರಾಫನ್ನು ಕೊಟ್ಟಿದ್ದಾರೆ ಅದನ್ನು ಓದಿ ನಂತರ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ಕ್ವಶನ್ ನಂಬರ್ ಒನ್ ಹುಡ್ ಡಿಟ್ ಚಂದನ ಸಿ ಆನ್ ದ ವೇ ಟು ಅವರ್ ಹೋಮ್ Chandana saw a tiger on the way to her home. Question number two. What did Chandana ask her mom to do? Why? Chandana asked her mom to put the tiger in a kennel because she was afraid of the tiger. Next question number three. Why do you think the tiger chased Chandana? The tiger chased Chandana because she took his biscuits in a pocket and allured him. Question number four. What would you have done if you were Chandana? ನೀವು ಚಂದನಳಾಗಿದ್ದರೆ ನೀವೇನು ಮಾಡ್ತಾ ಇದ್ರಿ ಇಫ್ ಐ ವರ್ ಚಂದನ ಐ ವುಡ್ ಹ್ಯಾವ್ ಥ್ರೋನ್ ದ ಬಿಸ್ಕೆಟ್ಸ್ ಆನ್ ದ ರೋಡ್ ಆ್ಯಂಡ್ ರ್ಯಾನ್ ಹೋಮ್ ಆ್ಯಸ್ ಫಾಸ್ಟ್ ಆ್ಯಸ್ ಪಾಸಿಬಲ್ ಅಥವಾ ವಿದ್ಯಾರ್ಥಿಗಳೇ ನಿಮ್ಮ ಓನ್ ಆನ್ಸರನ್ನು ಇಲ್ಲಿ ನೀವು ಬರಿಬೋದು ನೆಕ್ಸ್ಟ್ ಕ್ವಶನ್ ನಂಬರ್ ಫೈವ್ ರೈಟ್ ಅ ಫ್ಯೂ ಸೆಂಟೆನ್ಸಸ್ ಅಬೌಟ್ ದ ಟೈಗರ್ ಆ ಟೈಗರ್ನ ಬಗ್ಗೆ ಕೆಲವು ಸೆಂಟೆನ್ಸಸ್ ಅನ್ನ ಬರೆದಿರಿ ಅಂತ ಹೇಳಿ ನಾನು ನಾನಿಲ್ಲಿ ಮೂರು ಸೆಂಟೆನ್ಸಸ್ಸನ್ನು ಬರೆದಿದ್ದೇನೆ ವಿದ್ಯಾರ್ಥಿಗಳೇ ಕ್ವಶನ್ ನಂಬರ್ ಸಿಕ್ಸ್ ನರೈಟ್ ಅಬೌಟ್ ಎನಿ ಸಚ್ ಎಕ್ಸ್ಪೀರಿಯನ್ಸ್ ದಟ್ ಯು ಹ್ಯಾಡ್ ಆನ್ ದ ವೇ ಹೋಮ್ ನೀವು ಶಾಲೆಯಿಂದ ಮನೆಗೆ ವಾಪಸ್ ಹೋಗಬೇಕಾದ್ರೆ ನಿಮ್ಮ ಜೀವನದಲ್ಲಿ ನಡೆದಿರುವಂಥ ಯಾವುದಾದ್ರೂ ಒಂದು ಘಟನೆಯನ್ನು ಬರೀರಿ ಅಂತ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು ಇದು ನಿಮ್ಮ ಜೀವನದ ಘಟನೆ ಆಗಿರೋದ್ರಿಂದ ನಾನು ಇಲ್ಲಿ ಏನನ್ನೂ ಕೂಡ ಬರೆದಿಲ್ಲ ನೀವು ಇಲ್ಲಿ ನಿಮ್ಮ ಸ್ವಂತ ಉತ್ತರವನ್ನು ಬರೀಬೇಕಾಗುತ್ತೆ ಕ್ವೆಶನ್ ನಂಬರ್ ಸೆವೆನ್ ರೈಟ್ ಅ ಫ್ಯೂ ಸೆಂಟೆನ್ಸಸ್ ಅಬೌಟ್ ಚಂದನ ಚಂದನಳ ಬಗ್ಗೆ ಕೆಲವು ಅನ್ನು ಬರೀರಿ ಅಂತ ಕೊಟ್ಟಿದ್ದಾರೆ ಚಂದನ ವಾಸ್ ರೆಗ್ಯುಲರ್ ಟು ಸ್ಕೂಲ್ ಶಿ ಹ್ಯಾಡ್ ದ ಹ್ಯಾಬಿಟ್ ಆಫ್ ಟೇಕಿಂಗ್ ದ ಟೈಗರ್ಸ್ ಬಿಸ್ಕೆಟ್ಸ್ ಟು ಹರ್ ಸ್ಕೂಲ್ ಶಿ ವಾಸ್ ಅಫ್ರೇಡ್ ವೆನ್ ದ ಟೈಗರ್ ಸ್ಟಾರ್ಟೆಡ್ ಚೇಸಿಂಗ್ ಹ ಶಿ ಕುಡ್ ರನ್ ಫಾಸ್ಟರ್ ದ್ಯಾನ್ ದ ಟೈಗರ್ ನೆಕ್ಸ್ಟ್ ಆಕ್ಟಿವಿಟಿ ಫೈವ್ ಪಾಯಿಂಟ್ ಫೈವ್ ರೀಡ್ ಆ್ಯಂಡ್ ಕಾಂಪ್ರೆಯಂಡ್ ದ ಗಿವನ್ ಡೈಲಾಗ್ ಆ್ಯಂಡ್ ನೋ ಹೌ ಅ ಮೈಸರ್ ಲಾಸ್ಟ್ ಇಸ್ ಗೋಲ್ಡ್ ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಕಾನ್ವರ್ಸೇಷನನ್ನು ಕೊಟ್ಟಿದ್ದಾರೆ ಇದನ್ನು ಓದಿ ನೀವು ನಂತರ ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ಕ್ವಶನ್ ನಂಬರ್ ಒನ್ ನಾವು ರೀಅರೇಂಜ್ ದ ಸ್ಟೋರಿ ಇಲ್ಲಿ ಕೆಲವು ಸೆಂಟೆನ್ಸಸನ್ನು ಅಂದರೆ ಏಳು ಸೆಂಟೆನ್ಸಸ್ಸನ್ನು ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದಾರೆ ಇವುಗಳನ್ನು ಆರ್ಡರ್ ಪ್ರಕಾರ ಬರೀರಿ ಅಂತೇಳಿ ಅಥವಾ ರೀಅರೇಂಜ್ ಮಾಡಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ನೀವು ವಿಡಿಯೋವನ್ನು ಪಾಸ್ ಮಾಡಿ ಇವುಗಳ ನಂಬರನ್ನು ಬರೆದುಕೊಳ್ಬೋದು ನಂತರ ಇಲ್ಲಿ ನಿಮಗೆ ಒಂದು ಬಾಕ್ಸನ್ನು ಕೊಟ್ಟಿದ್ದಾರೆ ಈ ಬಾಕ್ಸ್ನಲ್ಲಿ ನೀವು ಅರೇಂಜ್ ಅಂದ್ರೆ ಯಾವ ಸೆಂಟೆನ್ಸ್ ಆದಮೇಲೆ ಯಾವ ಸೆಂಟೆನ್ಸ್ ಹೇಳಿ ಈ ಬಾಕ್ಸ್ನಲ್ಲಿ ಬರೀಬೇಕಾಗತ್ತೆ ನೆಕ್ಸ್ಟ್ ಮೇನ್ ನಂಬರ್ ಟು ಆನ್ಸರ್ ದ ಫಾಲೋಯಿಂಗ್ ಇನ್ ಯೋರ್ ಓನ್ ಸೆಂಟೆನ್ಸಸ್ ಕೆಳಕಂಡಂಥ ಪ್ರಶ್ನೆಗಳಿಗೆ ನಿಮ್ಮ ಸ್ವಂತ ವಾಕ್ಯದಲ್ಲಿ ಉತ್ತರ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ ಕ್ವೆಶನ್ ನಂಬರ್ ಒನ್ ಹೌ ಡಿಡ್ ದ ಮೈಝ ಲೂಸ್ ಇಸ್ ವೆಲ್ತ್ ಅ ಬರ್ಗ್ಲರ್ ಹ್ಯಾಡ್ ಟೇಕನ್ ಅವೇ ದ ಟ್ರೆಜರ್ ಆಫ್ ದ ಮೈಝಾ ದಸ್ ದ ಮೈಝರ್ ಲಾಸ್ಟ್ ಹೀಸ್ ವೆಲ್ತ್ ನೆಕ್ಸ್ಟ್ ಕ್ವೆಶನ್ ನಂಬರ್ ಟು ಡಿಸ್ಕ್ರೈಬ್ ದ ಫೂಲಿಶ್ನೆಸ್ ಆಫ್ ದ ಮೈಝರ್ ವಿದ್ಯಾರ್ಥಿಗಳನ್ನ ಇಲ್ಲಿ ಉತ್ತರವನ್ನು ಕೊಟ್ಟಿದ್ದೇನೆ ನೀವು ವಿಡಿಯೋವನ್ನು ಪಾಸ್ ಮಾಡಿ ಈ ಉತ್ತರವನ್ನು ಬರೆದುಕೊಳ್ಬೋದು ನೆಕ್ಸ್ಟ್ ಆಕ್ಟಿವಿಟಿ ಫೈವ್ ಪಾಯಿಂಟ್ ಸಿಕ್ಸ್ ರೀಡ್ ದ ಪೋಯಮ್ ಗಿವನ್ ಆ್ಯಂಡ್ ಆನ್ಸರ್ ದ ಕ್ವೆಶನ್ಸ್ ದಟ್ ಫಾಲೋ ವಿದ್ಯಾರ್ಥಿಗಳೇ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ ಈ ಪದ್ಯವನ್ನು ಓದಿ ನಂತರ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ನೀವು ಪದ್ಯವನ್ನು ಓದಿ ನಾನು ಡೈರೆಕ್ಟಾಗಿ ಕ್ವಶನ್ ಆನ್ಸರ್ಸ್ಗೆ ಹೋಗ್ತಾ ಇದ್ದೇನೆ ಕ್ವಶನ್ ನಂಬರ್ ಒನ್ ಹೂ ಇಸ್ ದ ಪೋಯೆಟ್ ಡಿಸ್ಕ್ರೈಬಿಂಗ್ ಇನ್ ದ ಪೋಯೇಟ್ ಈ ಪದ್ಯದಲ್ಲಿ ಕವಿ ಯಾರ ಬಗ್ಗೆ ಹೇಳ್ತಾ ಇದ್ದಾರೆ ದ ಪೋಯೆಟ್ ಈಸ್ ಡಿಸ್ಕ್ರೈಬಿಂಗ್ ಅ ಪಾಪಿ ಇನ್ ದ ಪೋಯಮ್ ನೆಕ್ಸ್ಟ್ ಕ್ವಶನ್ ನಂಬರ್ ಟು ವಾಟ್ ಈಸ್ ದ ಮಿಸ್ಟ್ರಿ ಮೆನ್ಷನ್ ಇನ್ ದ ಪೋಯಮ್ The puppy keeps wagging its tail for no reason. It is the mystery mentioned in the poem. Next question number three. What is the nature's law mentioned in the poem? Dogs wagging their tails is the nature's law mentioned in the poem. Next question number four. What are the specialities of a pup mentioned in the poem? The puppy was black and tan. It was wagging its tail to and fro. ಲೈಕ್ ಅ ಲೇಡಿಸ್ ಫ್ಯಾನ್ ನೆಕ್ಸ್ಟ್ ಕ್ವೆಶನ್ ನಂಬರ್ ಫೈವ್ ಡೂ ಯು ಹ್ಯಾವ್ ಅ ಪೆಟ್ ಅಟ್ ಹೋಮ್ ನಿಮ್ಮನೆಯಲ್ಲಿ ಯಾವ್ದಾದ್ರು ಸಾಕುಪ್ರಾಣಿ ಇದೆಯಾ ಇಫ್ ಸೊ ಇದ್ದರೆ ಮೆನ್ಷನ್ ದ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಯುವರ್ ಪೆಟ್ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಸಾಕುಪ್ರಾಣಿ ಇದ್ದರೆ ಅದರ ಗುಣಗಳ ಬಗ್ಗೆ ಇಲ್ಲಿ ಬರೆಯಿರಿ ಅಂತೇಳಿ ವಿದ್ಯಾರ್ಥಿಗಳೇ ಕೊಟ್ಟಿದ್ದಾರೆ ನೆಕ್ಸ್ಟ್ ಆಕ್ಟಿವಿಟಿ ಫೈವ್ ಪಾಯಿಂಟ್ ಸೆವೆನ್ ರೀಡ್ ದಿ ಅಡ್ವರ್ಟೈಸ್ಮೆಂಟ್ ಅಂಡ್ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್ ವಿದ್ಯಾರ್ಥಿಗಳೇ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನು ಕೊಟ್ಟಿದ್ದಾರೆ ಇದನ್ನು ಓದಿ ನಂತರ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ ಕ್ವಶನ್ ನಂಬರ್ ಒನ್ ವಾಟ್ ಆರ್ ದ ಶೋಸ್ ಮೆನ್ಷನ್ ಇನ್ ದ ಪಿಕ್ಚರ್ ಈ ಚಿತ್ರದಲ್ಲಿ ಕೊಟ್ಟಿರುವ ಶೋಗಳು ಯಾವುವು ದ ಶ್ಯಾಡೋ ಶೋ ಆ್ಯಂಡ್ ದ ಮ್ಯಾಜಿಕ್ ಶೋ ನೆಕ್ಸ್ಟ್ ಕ್ವೆಶನ್ ನಂಬರ್ ಟು ಚಿರಾಗ್ ಬುಕ್ಡ್ ಟಿಕೆಟ್ಸ್ ಟು ಅಟೆಂಡ್ ದ ಶೋ ಅಟ್ ಫೈವ್ ಪಿ ಎಮ್ ವಿಚ್ ಶೋ ಡು ಯು ಥಿಂಕ್ ಹಿ ಇಸ್ ಗೋಯಿಂಗ್ ಟು ವಾಚ್ ಆನ್ಸರ್ ಇಸ್ ಚಿರಾಗ್ ಈಸ್ ಗೋಯಿಂಗ್ ಟು ವಾಚ್ ದ ಮ್ಯಾಜಿಕ್ ಶೋ ನೆಕ್ಸ್ಟ್ ಕ್ವಶನ್ ನಂಬರ್ ತ್ರೀ ವಿಚ್ ಶೋ ವುಡ್ ಯು ಲೈಕ್ ಟು ಅಟೆಂಡ್ ವೈ ಈ ಎರಡು ಶೋಗಳಲ್ಲಿ ಅಂದರೆ ಶ್ಯಾಡೋ ಶೋ ಮತ್ತು ಮ್ಯಾಜಿಕ್ ಶೋ ಅಲ್ಲಿ ನೀವು ನೀವು ಯಾವ ಶೋ ಅನ್ನು ಅಟೆಂಡ್ ಮಾಡಬೇಕು ಅಂತ ಇಷ್ಟಪಡ್ತೀರಾ ಮತ್ತು ಯಾಕೆ ಅಂತೇಳಿ ಕಾರಣವನ್ನು ಕೊಟ್ಟು ವಿದ್ಯಾರ್ಥಿಗಳೇ ನೀವು ಇಲ್ಲಿ ನೆಕ್ಸ್ಟ್ ಆಕ್ಟಿವಿಟಿ ಫೈವ್ ಪಾಯಿಂಟ್ ಏಟ್ ಅಬ್ಸರ್ವ್ ದ ಟೇಬಲ್ ಆಫ್ ಫ್ರೂಟ್ಸ್ ಅಂಡ್ ದೇರ್ ರೇಟ್ಸ್ ಗಿವನ್ ಅಂಡ್ ಆನ್ಸರ್ ದ ಕ್ವೆಶನ್ಸ್ ದಟ್ ಫಾಲೋ ವಿದ್ಯಾರ್ಥಿಗಳೇ ಕೆಲವು ಹಣ್ಣುಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಲಾಸ್ಟ್ ವೀಕು ಎಷ್ಟು ರೇಟ್ ಇತ್ತು ಮತ್ತು ಈ ವಾರ ಎಷ್ಟು ರೇಟ್ ಇತ್ತು ಅಂತೇಳಿ ಕೊಟ್ಟಿದ್ದಾರೆ ಇದನ್ನು ಓದಿ ನಂತರ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ಆನ್ಸರ್ ದೀಸ್ ಕ್ವಶನ್ ನಂಬರ್ ಒನ್ ವಿಚ್ ಈಸ್ ದ ಕಾಸ್ಟ್ಲಿಯೆಸ್ಟ್ ಫ್ರೂಟ್ ಮ್ಯಾಂಗೋಸ್ ಕ್ವೆಶನ್ ನಂಬರ್ ಟು ವಿಚ್ ಈಸ್ ದ ಚೀಪೆಸ್ಟ್ ಫ್ರೂಟ್ ಬನಾನಾ ಕ್ವೆಶನ್ ನಂಬರ್ ತ್ರೀ ನೇಮ್ ದ ಫ್ರೂಟ್ಸ್ ದಟ್ ಹ್ಯಾಡ್ ನೋ ಹೈಕ್ ಇನ್ ರೇಟ್ ಯಾವ ಫ್ರೂಟ್ಸ್ಗಳ ರೇಟು ಹೆಚ್ಚಾಗಿಲ್ಲ ಆ್ಯಪಲ್ಸ್ ಆ್ಯಂಡ್ ಬನಾನಾ ಕ್ವೆಶನ್ ನಂಬರ್ ಫೋರ್ ನೇಮ್ ದ ಫ್ರೂಟ್ಸ್ ವಿಚ್ ಹ್ಯಾವ್ ಬಿಕಮ್ ಚೀಪರ್ ದ್ಯಾನ್ ಬಿಫೋರ್ ಯಾವ ಹಣ್ಣುಗಳು ಲಾಸ್ಟ್ ವಾರಕ್ಕಿಂತ ಈ ವಾರ ಚೀಪ್ ಆಗಿದ್ದಾವೆ ಅಥವಾ ಕಡಿಮೆ ರೇಟ್ ಆಗಿದ್ದಾವೆ ಆರೆಂಜಸ್ ಆ್ಯಂಡ್ ಪಪಾಯ ಕ್ವೆಶನ್ ನಂಬರ್ ಫೈವ್ ನೇಮ್ ದ ಫ್ರೂಟ್ಸ್ ದಟ್ ಹ್ಯಾಡ್ ಹೈಕ್ ಇನ್ ರೇಟ್ ಯಾವ ಹಣ್ಣುಗಳ ಬೆಲೆ ಲಾಸ್ಟ್ ವೀಕಿಗಿಂತ ಈ ವೀಕ್ ಜಾಸ್ತಿಯಾಗಿದೆ ಮ್ಯಾಂಗೋಸ್ ಪೊಮೋಗ್ರಾನೇಟ್ಸ್ ಕ್ರೇಪ್ಸ್ ಆ್ಯಂಡ್ ಪೀಚ್ ನೆಕ್ಸ್ಟ್ ಆ್ಯಕ್ಟಿವಿಟಿ ಫೈವ್ ಪಾಯಿಂಟ್ ನೈನ್ ಅಬ್ಸರ್ವ್ ದ ಪೈ ಆರ್ಟ್ ಆ್ಯಂಡ್ ಆನ್ಸರ್ ದ ಗಿವನ್ ಕ್ವೆಶನ್ಸ್

ವಾಟ್ ಕನ್ಕ್ಲೂಷನ್ ಕ್ಯಾನ್ ವಿ ಡ್ರಾ ಫ್ರಮ್ ದಿ ಅಬೌ ಚಾರ್ಟ್ ಆನ್ಸರ್ ಇಸ್ ನೀವು ಇಲ್ಲಿ ನಿಮ್ಮ ಓನ್ ಕನ್ಕ್ಲೂಷನ್ ಅನ್ನು ಕೊಡಬಹುದು ನಾನು ಒಂದು ಕನ್ಕ್ಲೂಷನ್ ಅನ್ನು ವಿದ್ಯಾರ್ಥಿಗಳೇ ಇಲ್ಲಿ ಕೊಟ್ಟಿದ್ದೇನೆ ಮೋಸ್ಟ್ ಆಫ್ ದಿ ಸ್ಟೂಡೆಂಟ್ಸ್ ಆರ್ ಆವರೇಜ್ ಸ್ಕೋರಿಂಗ್ ಸ್ಟೂಡೆಂಟ್ಸ್ ಆತ್ಮೀಯ ವಿದ್ಯಾರ್ಥಿಗಳೇ ನಾವು ಇದುವರೆಗೂ ಎಂಟನೇ ತರಗತಿಯ ಇಂಗ್ಲಿಷಿನ ಸ್ಟೂಡೆಂಟ್ ಆಕ್ಟಿವಿಟಿ ಪುಸ್ತಕದ ಯೂನಿಟ್ ಫೈವ್ ಉತ್ತರಗಳನ್ನು ಸಂಪೂರ್ಣವಾಗಿ ಕಲಿತಿದ್ದೇವೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಇನ್ನು ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು